ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ತಾವು ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಾಧ್ಯ ಆದರೆ ಸಹಾಯ ಮಾಡಿ, ಹಾಗೆ ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ತಾವು ಬೆಲ್ ಐಕಾನನ್ನು ಪ್ರೆಸ್ ಮಾಡಿದಾಗ ನನ್ನ ಈ ವಿಡಿಯೋಗಳೇನಿವೆ ಅದರ ನೋಟಿಫಿಕೇಷನ್ ಬರುತ್ತೆ. ತಾವು ಯಾವುದು ಮಿಸ್ ಮಾಡ್ಕೊಳ್ಳಲ್ಲ, ಮಿಸ್ ಮಾಡ್ಕೊಳ್ಳಕೂಡದು. ತಾವು ನೋಡಿದರೆ ನನಗೆ ಶಕ್ತಿ, ತಾವು ಕಮೆಂಟ್ ಮಾಡಿದರೆ ನನಗೆ ಶಕ್ತಿ. ಕಮೆಂಟ್ ಹಲವು ರೀತಿ ಬರ್ತವೆ, ಅದಕ್ಕೆ ನಾನು ತಲೆ ಕೆಡಿಸ್ಕೊಳ್ಳಲ್ಲ. ಬೈಬೋದು, ತಾವು ಬೈಯೋ ಮೂಲಕ ನೀವು ನಗ್ನರಾಗ್ತಾ ಹೋಗ್ತೀರಿ. ಎನಿವೆ, ಇವತ್ತು ಕೂಡ ಒಂದು ವಿಚಾರವನ್ನು ಕೈಗೆತ್ಕೊಂಡು ಬಂದಿದ್ದೇನೆ. ಅದು ನಮ್ಮಲ್ಲಿ ಒಂದು ಮಾತಿದೆ ಕಣ್ರಿ, ಸೆರಗಿನಲ್ಲಿನ ಕೆಂಡ ಅಂತ. ಇದೊಂದು ರೀತಿ ಗಾದೆಯ ಮಾತಿನಂತೆ ಪ್ರಚಲಿತದಲ್ಲಿ ಇದೆ. ಸೆರಗಿನಲ್ಲಿನ ಕೆಂಡ ಅಂತಂದರೆ ನೀವು ಸೀರೆಯ ಸೆರಗಿನಲ್ಲಿ ಕೆಂಡ ಇಟ್ಕೊಂಡ್ರೆ ಅದು ಸೀರೆಯನ್ನು ಸುಡುತ್ತೆ, ಅದು ನಿಮ್ಮನ್ನು ಸುಡುತ್ತೆ. ಸೊ ಇದು ಈ ಸೆರಗಿನಲ್ಲಿನ ಕೆಂಡ ಅನ್ನುವುದನ್ನು ನಾನು ಬಿ ಜೆ ಪಿಯ ಬೆಳಗಾವಿ ರಾಜಕಾರಣಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಬೆಳ ಬಳಸ್ತಾ ಇದ್ದೀನಿ. ಬೆಳಗಿವಿ ಬೆಳಗಾವಿಯ ರಾಜಕಾರಣ ಭಾರತೀಯ ಜನತಾ ಪಕ್ಷಕ್ಕೆ ಇವತ್ತು ಸೆರಗಿನಲ್ಲಿನ ಕೆಂಡ ಆಗಿದೆ, ಅದು ಸುಡುತ್ತಾ ಇದೆ. ಈ ಸೆರಗಿನಲ್ಲಿನ ಕೆಂಡದ ವಿಶೇಷ ಅಂದರೆ ಒಂದು ಕೆಂಡವನ್ನು ತೆಗೆದು ತೆಗೆದು ಹಾಕುವ ಹಾಗೂ ಇಲ್ಲ, ಇಟ್ಕೊಳ್ಳೋ ಹಾಗೂ ಇಲ್ಲ. ಅದು ನಿಜವಾದ ಸ್ಥಿತಿ ಅಂತ. ಬೆಳಗಾವಿ ರಾಜಕಾರಣದಲ್ಲಿ ಇದೆಲ್ಲ ಪ್ರಾರಂಭ ಆದದ್ದು ರಮೇಶ್ ಜಾರಕಿಹೊಳಿ ಅವರನ್ನು ಕಾಂಗ್ರೆಸ್ ಪಕ್ಷದಿಂದ ಯಾವಾಗ ಬಿ ಜೆ ಪಿಗೆ ತೆಗೆದುಕೊಳ್ಳಲಾಯಿತೋ ಆ ಸಂದರ್ಭದಿಂದ ಪ್ರಾರಂಭ ಆಯಿತು. Yadiyoorappa ನವರು ಮುಖ್ಯಮಂತ್ರಿ ಆಗಬೇಕಾಗಿತ್ತು, ಬಿ ಜೆ ಪಿಗೆ ಸರ್ಕಾರ ಬರಬೇಕಾಗಿತ್ತು, ಮೈತ್ರಿ ಸರ್ಕಾರವನ್ನು ಕೆಡವಬೇಕಾಗಿತ್ತು. ಹದಿನೇಳು ಜನರನ್ನ ಮುಂಬೈಗೆ ತಕ್ಕೊಂಡು ಹೋಗಿ ಅಲ್ಲಿ ಹೋಟೆಲ್ನಲ್ಲಿ ಇಟ್ಬಿಟ್ಟು ಏನೇನು ಮಾಡಬೇಕೋ ಅದನ್ನೆಲ್ಲ ಮಾಡಿ ಸರ್ಕಾರವನ್ನು ರಚಿಸಿದರು. ಅಂದರೆ ರಮೇಶ್ ಜಾರಕಿಹೊಳಿ ಅವರು ಕಾ ಏನು ಕಾಂಗ್ರೆಸ್ನಿಂದ ಬಿ ಜೆ ಪಿಗೆ ಬಂದಿದ್ದೇ ಅನೈತಿಕವಾದದ್ದು ಅಂತ ಯಾವ ಅನುಮಾನನೂ ಬೇಕಾಗಿಲ್ಲ. ಯಾವುದೇ ರೀತಿಯ ವಿಶ್ಲೇಷಣೆಗಳನ್ನು ಮಾಡಲಿ, ಡಿಫೆನ್ಸನ್ನು ವ್ಯಕ್ತಪಡಿಸಲಿ, ಇದು ಅನೈತಿಕ ರಾಜಕಾರಣವೇ. ಕರ್ನಾಟಕದ ರಾಜಕಾರಣದಲ್ಲಿ ಕಪ್ಪು ಚುಕ್ಕೆ. ಎಲ್ಲವನ್ನ ಗಾಳಿಗೆ ತೂರಿ ಅಧಿಕಾರ ಕೇಂದ್ರಿತ ರಾಜಕಾರಣವನ್ನು ನಡೆಸಿದ್ದು. ಹಾಗೆ ಅನೈತಿಕ ರಾಜಕಾರಣದಿಂದ ರಮೇಶ್ ಜಾರಕಿಹೊಳಿ ಬಿ ಜೆ ಪಿಗೆ ಬಂದರು. ಅವರು ಬರುವುದರ ಒಂದಿಗೆ ಬೆಳಗಾವಿ ರಾಜಕಾರಣ ಅಲ್ಲಿ ಬದಲಾಗ್ತಾ ಹೋಯಿತು.
ಬೆಳಗಾವಿಯಲ್ಲಿ ಬಹುತೇಕ ಅದು ಒಂಥರ ಸಾಹುಕಾರರ ನಾಡು ಅಂತ. ಅಲ್ಲಿ ಎಲ್ಲ ಸಾಹುಕಾರರೇ, ಅವನು ಯಾವುದೇ ಕಮ್ಯುನಿಟಿ ಇದ್ದರೂ ಸಾಹುಕಾರರೇ ಅಲ್ಲಿ ರಾಜಕಾರಣ ಮಾಡುವವರು. ಹಾಗೆಯೇ ಜಾರಕಿಹೊಳಿ ಸಾಹುಕಾರರು ಹಾಗೆ, ಅವರು ಅವರ ರಾಜಕಾರಣದ ರೀತಿ ನೀತಿ ರಿವಾಜು ಎಲ್ಲ ಭಾಳ ಡಿಫ್ರೆಂಟ್ ಆಗುತ್ತೆ. ಸೊ ಹೀಗೆ ಪ್ರಾರಂಭವಾದ ಈ ಅನೈತಿಕ ರಾಜಕಾರಣ ಈಗ ಈ ಫಲಿತಾಂಶವನ್ನು ನೋಡ ನೀಡಿದೆ. ಅದು ಸೆರಗಿನಲ್ಲಿನ ಕೆಂಡ ಅಂತ. ಬಿ ಜೆ ಪಿ ವರಿಷ್ಠರು ಅಷ್ಟು ಸುಲಭವಾಗಿ ಈ ಸಮಸ್ಯೆಯನ್ನು ಬಗೆಹರಿಸೋದಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ರಮೇಶ್ ಜಾರಕಿಹೊಳಿ ಅವರ ಆಟನೇ ಹಾಗೆ, ಅವರ ಆಟ ಆಡುವ ರೀತಿ ಹಾಗೇನೆ, ಅದಕ್ಕೆ ಯಾವುದೇ ನೀತಿ ಸಿದ್ಧಾಂತ ಯಾವುದೂ ಇಲ್ಲ. ಅದರ ಜೊತೆಗೆ ರಮೇಶ್ ಜಾರಕಿಹೊಳಿ ಬಿ ಜೆ ಪಿಗೆ ಬಂದಿದ್ದು ಬಿ ಜೆ ಪಿಯ ಸಿದ್ಧಾಂತವನ್ನು ಒಪ್ಪಿ ಅಲ್ಲ. ಎಸ್, ಅವರು ಬಿ ಜೆ ಪಿ ಸಿದ್ಧಾಂತವನ್ನು ಒಪ್ಪಿ ಬಂದವರಲ್ಲ, ಅವರು ಅಧಿಕಾರಕ್ಕಾಗಿ ಬಂದವರು. ಅದರ ಜೊತೆಗೆ ಅವರಿಗೆ ಕಾಂಗ್ರೆಸ್ನಲ್ಲಿ ಕೆಲವು ಸಮಸ್ಯೆಗಳಿದ್ವು. ಅವರು ಅತಿಯಾಗಿ ವಿರೋಧಿಸುವ ಲಕ್ಷ್ಮೀ ಹೆಬ್ಬಾಳ್ಕರ್, ಲಕ್ಷ್ಮೀ ಹೆಬ್ಬಾಳ್ಕರ್ ಬೆಂಬಲಕ್ಕೆ ನಿಂತ ಕೆ ಪಿ ಸಿ ಸಿ ಅಧ್ಯಕ್ಷ ಡಿ ಕೆ ಶಿವಕುಮಾರ್, ಅವರಿಬ್ಬರ ಮೇಲಿನ ಸೇಡಿದೆಯಲ್ಲ, ಆ ಸೇಡು ತೀರಿಸಿಕೊಳ್ಳುವುದಕ್ಕಾಗಿ ಅವರು ಬಿ ಜೆ ಪಿಗೆ ಬಂದರು. ಬಿ ಜೆ ಪಿ ಸಿದ್ಧಾಂತಕ್ಕೂ ರಮೇಶ್ ಜಾರಕಿಹೊಳಿಗೂ ಯಾವುದೇ ಸಂಬಂಧ ಇಲ್ಲ. ಅವರದ್ದೇ ಸಿದ್ಧಾಂತ, ಅವರೇ ಆಟ ಆಡುವ ರೀತಿ. ಅವರು ಆಟ ಆಡ್ತಾ ಇದ್ದರೆ ಅವರು ಯಾವ ನೀತಿಯ ಪ್ರಕಾರ ಹೇಳ್ತಾರೋ ಅದೇ ನೀತಿಯಲ್ಲಿ, ಅಲ್ಲಿ ಬೇರೆದೆಲ್ಲ ಇಲ್ಲವೇ ಇಲ್ಲ. ಅದು ರಮೇಶ್ ಜಾರಕಿಹೊಳಿಯ ರೀತಿ ನೀತಿ ವಿಧಾನ. ಬಿ ಜೆ ಪಿ ಆಗ ಅಧಿಕಾರವನ್ನು ಕಬಳಿಸುವ ಒಂದು ಭರದಲ್ಲಿ ಇಂಥವ್ರನ್ನೆಲ್ಲ ಸೇರಿಸ್ಕೊಂಡು ಆ ಮೂಲಕ ಬಿ ಜೆ ಪಿಯ ಸೈದ್ಧಾಂತಿಕ ನೆಲೆಗಟ್ಟಿಗೆ ಬಹುದೊಡ್ಡ ಪೆಟ್ಟು ಬಿದ್ದಿತ್ತು. ಅಧಿಕಾರದ ರಾಜಕಾರಣವನ್ನು ಪ್ರಾರಂಭ ಮಾಡಿ ಬಿ ಜೆ ಪಿ ಯಾವುದೋ ಸೈದ್ಧಾಂತಿಕ ಪಕ್ಷ ಅನ್ನುವ ಹೆಸರನ್ನು ತೊಳೆದುಕೊಬಿಡ್ತು. ಸಿದ್ಧಾಂತ ಇಲ್ಲ ಸ್ವಾಮಿ, ಅಧಿಕಾರ ಹಿಡಿಯೋದೇ ನಮ್ಮ ಕೆಲಸ, ಗ್ರ್ಯಾಬ್ ಮಾಡೋದು ಅನ್ನೋದನ್ನು ತೋರಿಸಿಕೊಳ್ಳುವ ಮೂಲಕ ಬಿ ಜೆ ಪಿ ಬೆತ್ತಲಾಯಿತು. ಅವರು ಯಾವಾಗ ಈ ಒಂದು ಈ ಬಾಂಬೆ ಸ್ನೇಹಿತರ ಜೊತೆ ರಮೇಶ್ ಜಾರಕಿಹೊಳಿ ಬಂದರು, ಆವಾಗಲಿಂದಲೇ ಅವರು ಕಂಡೀಷನ್ ರಾಜಕಾರಣವನ್ನು ಪ್ರಾರಂಭ ಮಾಡಿದರು. ಕಂಡೀಷನ್, ಈ ಕಂಡೀಷನ್ ಆಧಾರದ ಮೇಲೆ ಬಂದದ್ದು. ಅಲ್ಲಿ ಹಣಕಾಸಿನ ವ್ಯವಹಾರ ನಡೀತು ಅಂತಾರೆ, ನಮಗೆ ಗೊತ್ತಿಲ್ಲ, ಗೊತ್ತಿಲ್ಲದಿದ್ದನ್ನು ಮಾತಾಡಬಾರ್ದು. ಆದರೆ ಅವರು ಕಂಡೀಷನ್ ಖಾತೆಯಿಂದ ಪ್ರಾರಂಭ ಆಗಿತ್ತು. ತನಗೆ ಜಲಸಂಪನ್ಮೂಲ ಇಲಾಖೆನೇ ಬೇಕು ಅಂತ ಕೂತಿದ್ರು. ಯಾಕೆಂದರೆ ಆ ಖಾತೆಯನ್ನು ಮೊದಲು ನಿರ್ವಹಿಸಿದವರು ಡಿ ಕೆ ಶಿವಕುಮಾರ್ ನಿರ್ವಹಿಸಿದರು, ಇನ್ನೊಬ್ಬರು ನಿರ್ವಹಿಸಿದರು. ಸೊ ನಾನು ಅವರಿಗೆ ಬುದ್ಧಿ ಕಲಿಸ್ಬೇಕು, ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ಬುದ್ಧಿ ಕಲಿಸ್ಬೇಕು, ಮುಳುಗಿಸ್ಬೇಕು ಅವ್ರನ್ನ. ಆ ರೀತಿಯ ದ್ವೇಷ. ಇಂಥ ದ್ವೇಷದ ರಾಜಕಾರಣಕ್ಕೆ, ಸೇಡಿನ ರಾಜಕಾರಣಕ್ಕೆ ಅವರು ಬಿ ಜೆ ಪಿಯನ್ನು ಅಂಗಳವಾಗಿ ಬಳಸಿದ್ರು, ಒಂದು ವೆಪನ್ ಆಗಿ ಬಳಸಿದ್ರು.
ಆದರೆ ಅವರ ದುರದೃಷ್ಟ ಅವರಿಗೆ ಕೈ ಕೊಟ್ಟಿತ್ತು. ಲೈಂಗಿಕ ಹಗರಣದಲ್ಲಿ ಸಿಲುಕಿಕೊಂಡು ರಾಜೀನಾಮೆ ನೀಡಬೇಕಾದ ಸ್ಥಿತಿ ಬಂತು. ಆಗಲೂ ಬಿ ಜೆ ಪಿಗೆ ಇದ್ದ ಏಕಮೇವ ಉದ್ದೇಶ ಅಂದರೆ ರಮೇಶ್ ಜಾರಕಿಹೊಳಿ ಅವ್ರನ್ನ ಹೇಗಾದರೂ ಮಾಡಿ ರಕ್ಷಣೆ ಮಾಡಬೇಕು ಅಂತ. ಅದೇ ಕೆಲಸ ಆಗೋಯ್ತು. ಈ ರಕ್ಷಣೆ ಮಾಡೋದಿದೆಯಲ್ಲ, ಈಗ ಇನ್ನೊಬ್ಬರು ವಿವಾದಾತ್ಮಕ ವ್ಯಕ್ತಿ ಇದಾರಲ್ಲ ಶಿವಮೊಗ್ಗದ ಈಶ್ವರಪ್ಪ, ಅವರು ರಕ್ಷಣೆ ಮಾಡಿದ್ದು ಇನ್ನೊಂದು ಕತೆ, ಅದನ್ನು ನಾಳೆ ನಾಡ್ದ ಹೇಳ್ತೀನಿ ನಾನು, ಈಶ್ವರಪ್ಪನವ್ರ ಕತೆ. ಸೊ ಇಂಥವ್ರು ರಕ್ಷಣೆ ಮಾಡುವುದೇ ಅವರ ಪ್ರಮುಖ ಕೆಲಸ ಆಗೋಯ್ತು. ಬಿ ಜೆ ಪಿ ರಮೇಶ್ ಜಾರಕಿಹೊಳಿ ಅವ್ರನ್ನ ರಕ್ಷಣೆ ಮಾಡುವುದಕ್ಕೆ ಮುಂದಾಗ್ತಾ ಮುಂದಾಗ್ತಾ ಬಂತು. ಆದರೆ ಬಿ ಜೆ ಪಿ ವರಿಷ್ಠರು ಅವರನ್ನು ಮತ್ತೆ ಸಚಿವ ಸಂಪುಟಕ್ಕೆ ತೆಗೆದುಕೊಳ್ಳುವುದಕ್ಕೆ ಒಪ್ಪಿಲ್ಲ. ನೋ, ಸಾಧ್ಯನೇ ಅಲ್ಲದ್ರು. ಎಲ್ಲ ರೀತಿಯ ಪ್ರಯತ್ನ ಮಾಡಿದ್ರು, ಹಲವು ಬಾರಿ ಅಮಿತ್ ಶಾ ಅವರನ್ನು ನೋಡಿದ್ರು, ಮತ್ತೆ ಸಂಪುಟಕ್ಕೆ ಹೋಗಬೇಕು ಅಂದ್ಕೊಂಡ್ರು. ಏನಿದ್ರು ಕೂಡ ಅವರ ಲೆಕ್ಕಾಚಾರಗಳು ತಲೆಕೆಳಗಾಯಿತು. ಬಿ ಜೆ ಪಿ ವರಿಷ್ಠರು ಅಮಿತ್ ಶಾ ಆ್ಯಂಡ್ ಮೋದಿ ತಲೆ ಬಾಗಲೇ ಇಲ್ಲ. ಆಗ ರಮೇಶ್ ಜಾರಕಿಹೊಳಿ ಇನ್ನೊಂದು ಆಟವನ್ನು ಪ್ರಾರಂಭ ಮಾಡಿದ್ರು. ಅದು ಬೆಳಗಾವಿ ರಾಜಕಾರಣವನ್ನು ನಿಯಂತ್ರಣದಲ್ಲಿ ಇಟ್ಟುಕೊಳ್ಳುವಂಥದ್ದು. ಸೊ ಬೆಳಗಾವಿ ರಾಜಕಾರಣ ಅಂದರೆ ಅದು ಒಂಥರ ಮಿಶ್ರವಾದ ರಾಜಕಾರಣ. ಒಂದು ಕಡೆ ಲಿಂಗಾಯತರ ರಾಜಕಾರಣ, ಇನ್ನೊಂದು ಕಡೆ ಬ್ಯಾಕ್ವರ್ಡ್ ಕ್ಲಾಸ್ ರಾಜಕಾರಣ, ಅದೇ ಈ ಜಾರಕಿಹೊಳಿ ಸಹೋದರ ರಾಜಕಾರಣ. ಎಲ್ಲರೂ ತುಂಡರಸರು, ಪಾಳೆಗಾರರು, ಅವರದ್ದೇ ಹೊಡೆತ, ಅವ್ರು ಹೇಳಿದ್ದೇ ಸತ್ಯ, ಅವ್ರು ಮಾಡಿದ್ದೇ ರಾಜಕಾರಣ, ಮಾರೋ ಗೋಲಿ ಅನ್ನೋ ಟೈಪ್. ಅದಕ್ಕೆ ನಿಯಂತ್ರಣಕ್ಕೆ ಅವರು ಹೊರಟವರು. ಅದಕ್ಕೆ ಹಲವು ರೀತಿಯ ದಾರಿಗಳನ್ನು ಹುಡುಕೊಳ್ತಾರೆ. ಅವರಿಗೆ ಬಿ ಜೆ ಪಿಯ ಬೆಳಗಾವಿ ರಾಜಕಾರಣವನ್ನು ನಿಯಂತ್ರಣಕ್ಕೆ ಇಟ್ಟುಕೊಳ್ಳುವುದಕ್ಕೆ ಅಡ್ಡಿಯಾದವರು ಲಕ್ಷ್ಮಣ ಸವದಿ ಅವರು. ಸೊ ಅವರು ಈ ಲಿಂಗಾಯತರ ಮೇಲೆ ಇವರು ಒಂದು ಪ್ರವಾ ಪ್ರಹಾರವನ್ನು ಪ್ರಾರಂಭಿಸಿದವರು ರಮೇಶ್ ಜಾರಕಿಹೊಳಿ. ಆ ಪ್ರಹಾರಕ್ಕೆ ಸಿಲುಕಿದವರು ಲಕ್ಷ್ಮಣ ಸವದಿಯವರು, ಜೊಲ್ಲೆಯವರು, ಇನ್ನು ಕೆಲವು ಲಿಂಗಾಯತ ನಾಯಕರು. The target was Lingayats, ಅನುಮಾನ ಬೇಕಾಗಿಲ್ಲ. ಅವರು ಏನು ಮಾಡುವಂತೆ ಇರಲಿಲ್ಲ, ಬಾಯಿ ಮುಚ್ಕೊಂಡು ಕೂತಿದ್ರು. ಆದರೆ ಯಾವಾಗ ಚುನಾವಣೆ ದಿನಗಳು ಬರೋಕ್ಕೆ ಶುರುವಾಯಿತು, ಆಗ ಲಕ್ಷ್ಮಣ ಸವದಿಯವರಿಗೆ ಗೊತ್ತಾಯ್ತು ಮುಳುಗಿಸ್ಬಿಡ್ತಾನೆ ಅಂತ. ಯಾಕೆಂದರೆ ಒಬ್ಬ ಸನ್ಮಾನ್ಯ ಲಕ್ಷ್ಮಣ ಸವದಿಯವರಿಗೆ ಉಪಮುಖ್ಯಮಂತ್ರಿಯಾಗಿ ಕೆಲಸ ಮಾಡಿದ್ರು, ಅವರಿಗೆ ಕಾನ್ಸ್ಟಿಟ್ಯೂಯನ್ಸಿ ಇಲ್ದಿರೋ ವಾತಾವರಣ ಸೃಷ್ಟಿಯಾಗುತ್ತೆ. ಸೊ ಸನ್ಮಾನ್ಯ ರಮೇಶ್ ಜಾರಕಿಹೊಳಿ ತಮ್ಮ ಆಪ್ತರಾಗಿರುವ ಉಮೇಶ್ ಕುಮಟಳ್ಳಿ ಅವರಿಗೆ ಆ ಟಿಕೆಟ್ ಕೊಡಲೇಬೇಕು ಅಥಣಿ ಅಂತ ಕೂತರು. ಅದು ಬೇರೆ ಬೇರೆ ರೂಪಗಳನ್ನು ತಡೀತು. ಇವರ ಪ್ರೆಷರ್ಗಳು ಜಾಸ್ತಿ ಆಗ್ತಾ ಹೋಯಿತು. ಬಿ ಜೆ ಪಿಯ ರಾಜ್ಯ ನಾಯಕರುಗಳು ಏನೂ ಮಾಡೋಕ್ಕಾಗದೆ ಕೈ ಕಟ್ಟು ಕೂತರು. ಪಕ್ಷದ ವರಿಷ್ಠರ ಮಧ್ಯೆ ಪ್ರವೇಶ ಮಾಡಿದ್ರು. ಏನು ಮಾಡಿದರು, ರಮೇಶ್ ಜಾರಕಿಹೊಳಿ ಕ್ಯಾರೇ ಅನ್ನಲೇ ಇಲ್ಲ. ಅವ್ರ ಕ್ಯಾರೆಕ್ಟರ್ ಅದು, ಅವ್ರ ಗುಣ ಅದು. ಅವರು ಯಾರಿಗೂ ಕ್ಯಾರೇ ಅಂತನೂ ಅನ್ನಲ್ಲ. ಯಾಕೆಂದರೆ ಹೆಂಗಿದ್ರು ಅವ್ರು ಗೆಲ್ತಾರೆ ಕಾನ್ಸ್ಟಿಟ್ಯೂಯೆನ್ಸಿಲಿ, ಅವರ ಸಹೋದರ ಬಾಲಚಂದ್ರ ಜಾರಕಿಹೊಳಿ ಗೆಲ್ತಾರೆ, ಹೇಗಿದ್ದರು ಗೆಲ್ತಾರೆ. ಪಕ್ಷ ಯಾವುದಿದ್ದರೆ ಅವ್ರಿಗೇನು ಸಂಬಂಧ ಇಲ್ಲ, ಯಾವುದೋ ಒಂದು ಪಕ್ಷದ ಹೆಸರು, ಬಟ್ ಅಲ್ಲಲ್ಲಿ ನಿಯಂತ್ರಣ, ಕಾನ್ಸ್ಟಿಟ್ಯೂಯೆನ್ಸಿ ಮೇಲೆ ಅವ್ರ ನಿಯಂತ್ರಣ ಇದೆ. ಈ ಆಟ ವಿಪರೀತಕ್ಕೆ ಹೋಯಿತು. ಆಗ ಲಿಂಗಾಯತರ ಶಾಸಕರೆಲ್ಲ ಎದ್ದು ನಿಂತರು. ಇನ್ನೂ ನಾವು ಸುಮ್ಮನೆ ಕೂತ್ರೆ ನಮ್ಮ ಕತೆ ಮುಗ್ದಂಗೆನೆ ಮುಗಿಸ್ಬಿಡ್ತಾರೆ ನಮ್ಮನ್ನು ಅಂತ ಅವರೆಲ್ಲ ಲಿಂಗಾಯತ ಶಾಸಕರುಗಳು ಒಂದಾಗಿ ಫೈಟ್ ಮಾಡೋದಕ್ಕೆ ಪ್ರಾರಂಭ ಮಾಡಿದರು. ಆಗ ಫಜೀತಿಗೆ ಸಿಕ್ಕಿಕೊಂಡಿದ್ದು ಬಿ ಜೆ ಪಿ ವರಿಷ್ಠರು. ಈ ಸಮಸ್ಯೆಯನ್ನು ಹೇಗೆ ಬಗೆಹರಿಸಬೇಕು ಅನ್ನೋದೇನಿದೆ ಈ ಹಂತದವರೆಗೆ ಅವರಿಗೆ ಗೊತ್ತಾಗೇ ಇಲ್ಲ. Ramesh Jarkiholi playing his own game. ಅವರು ತಮ್ಮ ಆಟವನ್ನು ತಾವು ಆಡ್ತಾ ಇದ್ದಾರೆ. ಆದ್ದರಿಂದ ಅವರನ್ನು ನೀವು ಹೇಗೆ ಹ್ಯಾಂಡಲ್ ಮಾಡಬೇಕು ಅನ್ನೋದು ಕಷ್ಟ. ಯಾಕಂದರೆ ಕೆಲವರು ಪಾರ್ಟಿ ಬಿಟ್ಟರು ಬಿಟ್ಟರೆ, ಯಾವುದೋ ಪಾರ್ಟಿಗೆ ಹೋದರು ಹೋದರೆ, ಪಕ್ಷಾಂತರ ನಿಂತ್ಕೊಂಡ್ರು ನಿಂತ್ಕೊಂಡ್ರು. ಸೊ ಅವರನ್ನು ಸಮಾಧಾನ ಪಡಿಸೋದು ಬಹುದೊಡ್ಡ ಒಂದು ಸಮಸ್ಯೆಯಾಗಿ ಪರಿವರ್ತನೆ ಆಯಿತು. ಇನ್ನು ಕೋರ್ ಕಮಿಟಿ ಸಭೆಯಲ್ಲೂ ಕೂಡ ಇದು ಪ್ರಸ್ತಾಪ ಆಗಿಬಿಟ್ಟು ರಮೇಶ್ ಜಾರಕಿಹೊಳಿ ಎಲ್ಲ ಹದಿನೆಂಟು ಕ್ಷೇತ್ರಗಳಲ್ಲಿ ನಾನು ಹೇಳಿದವರಿಗೆ ಟಿಕೆಟ್ ಕೊಡಬೇಕ್ರಿ ಅಂತ ಕೂತ್ಕೊಂಡ್ಬಿಟ್ರು. ರಮೇಶ್ ಜಾರಕಿಹೊಳಿ ಅವರಿಗೆ ಹೇಳಿದವರಿಗೆ ಹದಿನೆಂಟು ಕ್ಷೇತ್ರ ಬೆಳಗಾವಿದ್ದು ಎಲ್ಲ ಟಿಕೆಟ್ ಕೊಟ್ಟರೆ then B J ಪಿಯ ಮೂಲ ನಿವಾಸಿಗಳ ಕತೆ ಏನೋ, ಸಂಘ ಪರಿವಾರದ ಕತೆ ಏನೋ, ಸಿದ್ಧಾಂತ ಏನೋ, ಏನು ಮಾಡಬೇಕು? ಪಕ್ಷಕ್ಕಾಗಿ ಗಲಾಟೆ ಮಾಡಿದವರು, ಹೊಡೆದಾಟ ಮಾಡಿದವರು, ಜಗಳ ಹುಟ್ಟಾಕ್ದವರು, ಬೆಂಕಿ ಹಚ್ಚಿದವರು, ಬೆಂಕಿ ಹಚ್ತಾ ಬಂದವರು, ಕೋಮುಗಲಭೆ ಉಂಟ ಮಾಡಿದವರು, ಹಿಂದುತ್ವ ಅಂತ ಪ್ರಚಾರ ಮಾಡ್ತಾ ಬಂದವರು, ಸಮಾಜವನ್ನು ಒಡೆದವರು, ಅವ್ರಿಗೆಲ್ಲ ಎಲ್ಲಿ ರಿಹೆಬಿಲಿಟೇಟ್ ಆಗಬೇಕು? ಅವ್ರು ರಿಹೆಬಿಲಿಟೇಟ್ ಮಾಡೋದು ಹೇಗೆ? ಇದಕ್ಕೆ ಕೂತ್ಕೊಳ್ತು ನೋಡಿ. ಸೊ Yadiyoorappa ಅಂತ Yadiyoorappa ನವರಿಗೆ ಸಿಟ್ಟು ಬಂದು ಕೋರ್ ಕಮಿಟಿ ಸಭೆಯಲ್ಲಿ ಜಾಡಿಸಿದ್ರಂದರೆ ಜಾರಕಿಹೊಳಿಗೆ, ನೀ ಹೀಗೆ ಮಾಡಿದರೆ ಕ್ರಮ ಕೈಗೊಳ್ಳಬೇಕಾಗುತ್ತದೆ, ಲಕ್ಷ್ಯವಿಟ್ಟು ಕೇಳಿ, ನೀವು ಹೀಗೆ ಮಾಡಿದರೆ ನಿಮ್ಮ ವಿರುದ್ಧ ಕ್ರಮ ಕೈಗೊಳ್ಳಬೇಕಾಗುತ್ತೆ. ಅದು Yadiyoorappa ನವ್ರ ಸಿಟ್ಟು. ಅವರು Yediyurappa is is a different man, is a different politician. ಹಾಗೆ ಏನು ಮಾಡಬೇಕು ಅಂತ ಗೊತ್ತಾಗಿಲ್ಲ. ತಕ್ಷಣ ಬಾಲಚಂದ್ರ ಜಾರಕಿಹೊಳಿ ಮಧ್ಯಪ್ರವೇಶ ಮಾಡಿ ಸಮಾಧಾನ ಮಾಡಿದ್ರಂತೆ. ಸೊ ಇಲ್ಲ ಸಾರಿ ಅಂತ ಕ್ಷಮಿಸಿ ಅಂದ್ರಂತೆ. ಆ ಕಮಿಟಿ ಕೋರ್ ಕಮಿಟಿ ಸಭೆಯಲ್ಲಿ ಏನೂ ಆಗಿಲ್ಲ. ಇವತ್ತು ಕೂಡ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿಯವರು ಬೆಳಗಾವಿಗೆ ಹೋಗಿ ಸಭೆ ಮಾಡಿದ್ರು. ಆ ಸಭೆಯ ಫಲಶ್ರುತಿ ಏನು ಅಂತಂದರೆ, ಯಾರು ಬಹಿರಂಗ ಹೇಳಿಕೆ ಕೊಡಬೇಡಿ, ಯಾರು ಮಾತಾಡಬೇಡಿ, ಎಲ್ಲ ಬಗೆಹರಿಸೋಣ. ಮೂಲ ಸಮಸ್ಯೆ ಆಗಿದೆ, ರೋಗ ಹಾಗೇ ಇದೆ, ಆ ರೋಗಕ್ಕೆ ಯಾರೂ ಔಷಧಿ ಕೊಡ್ತಿಲ್ಲ, ರೋಗ ಉಲ್ಬಣಗೊಳ್ತಾ ಇದೆ.
ಸೊ ತಕ್ಷಣ ಈ ತೇಪೆ ಹಚ್ಚುವ ಕೆಲಸವನ್ನು ಪ್ರಹ್ಲಾದ್ ಜೋಶಿ ಮಾಡಿದ್ರು, ಅದು ಕೂಡ ಸಕ್ಸಸ್ಫುಲ್ ಆಗಿಲ್ಲ. ಬಾಯಿ ಮುಚ್ಕೊಂಡಿರಿ ಅಂದರೆ ಹೊರಗೆ ಬಂದವರೇನು ಹೇಳಿಕೆ ಕೊಡಲ್ಲ ಅಂತ ಹೇಳೋಕ್ಕೂ ಆಗಲ್ಲ. ಸೊ ಈ ಒಂದು ಗಲಾಟೆ ಏನಿದೆ ಇದು ಬಿ ಜೆ ಪಿಯ ಪಾಲಿಗೆ ಸೆರಗಿನಲ್ಲಿನ ಕೆಂಡ, ಇದು ಸುಡ್ತಾ ಹೋಗುತ್ತೆ. ಇಡೀ ಬೆಳಗಾವಿ ರಾಜಕಾರಣ ಏನಿದೆ ಅದು ಇನ್ನೊಂದು ಹಂತಕ್ಕೆ ತೆಗೆದುಕೊಂಡು ಹೋಗುತ್ತೆ. ಏನು ಬೆಳಗಾವಿಯಲ್ಲಿ ನಿಯಂತ್ರಣ ಇಟ್ಟುಕೊಂಡ ಬಿ ಜೆ ಪಿ ಆ ನಿಯಂತ್ರಣವನ್ನು ಕಳೆದುಕೊಂಡ ಸ್ಥಿ ಕಳೆದುಕೊಳ್ಳುವ ಸ್ಥಿತಿ ಬರುತ್ತೆ. ಅದು ಸ್ವಯಂಕೃತ ಅಪರಾಧ. ಅಧಿಕಾರಕ್ಕಾಗಿ ಯಾರ್ಯಾರನ್ನೋ ಪಕ್ಷಕ್ಕೆ ಸೇರಿಸ್ಕೊಂಡ್ರೆ, ಇನ್ನೇನೋ ಮಾಡೋಕ್ಕೆ ಹೋದರೆ ಆಗುವುದು ಇದೆ. ಮೂಲ ಸಿದ್ಧಾಂತವರು ಇನ್ನೊಂದು ಗಲಾಟೆ ಆಗುತ್ತೆ. ಇದು ಇವತ್ತಿನ ಸುದ್ದಿ ಮತ್ತು ವಿಶ್ಲೇಷಣೆ. ತಾವು ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಾಧ್ಯ ಆದರೆ ತಾವು ಸಹಾಯ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸಿ. ಎಲ್ಲರೂ ಒಳ್ಳೆಯದಾಗಲಿ. ನಮಸ್ಕಾರ.